ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ 5% ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಬಂಧುಗಳೇ, ರಾಜ್ಯದಲ್ಲಿ ಸುಮಾರು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕಚೇರಿಗಳು ಸೂಕ್ತ ಸ್ಥಳಗಳಲ್ಲಿ ಇಲ್ಲದಿರುವುದು ನಾವೆಲ್ಲರೂ ಕಾಣುತ್ತೇವೆ. ಇದರ ಬಗ್ಗೆ ಗಮನಹರಿಸಿ ಜಿಲ್ಲೆಯ ವಿಶೇಷಚೇತನರಿಗೆ ಸೂಕ್ತ ಮತ್ತು ಅನುಕೂಲಕರ ಸ್ಥಳದಲ್ಲಿ ವ್ಯವಸ್ಥೆ ಮಾಡಬೇಕಾಗಿರುವುದು ಆಯಾ ಜಿಲ್ಲಾಡಳಿತ ಜವಾಬ್ದಾರಿ ಅಂತ ಹೇಳಿ ಇಲಾಖೆಯ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಉನ್ನತ ಅಧಿಕಾರಿಗಳು ರಾಜ್ಯದ ಯಾವ್ಯಾವ ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಿಶೇಷಚೇತನರ ಜಿಲ್ಲಾ ಕಚೇರಿಗಳ ವ್ಯವಸ್ಥೆಗಳ ಸಮಗ್ರ ಮಾಹಿತಿಯ ವರದಿ ಸರ್ಕಾರಕ್ಕೆ ಸಲ್ಲಿಸಿ ಅದರ ಬಗ್ಗೆ ಸರ್ಕಾರದಿಂದ ಕಚೇರಿ ವ್ಯವಸ್ಥೆ ಮಾಡಿಕೊಡಿಸುವಂತ ಕೆಲಸ ಮೊದಲು ಆಗಬೇಕಾಗಿದೆ. ಇದರ ಬಗ್ಗೆ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕಚೇರಿ ಸ್ಥಳೀಯ ಜಿಲ್ಲಾಧಿಕಾರಿಗಳ ಕಚೇರಿ ಪಕ್ಕದಲ್ಲಿ, ಅಂದರೆ ಮಿನಿ ವಿಧಾನಸೌಧದಲ್ಲಿ ಆಗಬೇಕೆಂದು ಸುಮಾರು ವರ್ಷಗಳ ಹಿಂದೆ ನಗರದ ತಿಮ್ಮಾಪುರಿ ಚೌಕದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತಾರೋಕ್ ಮಾಡಿರುವುದಕ್ಕೆ ವಿಶೇಷಚೇತನರ ಮೇಲೆ ಕೇಸ್ ಹಾಕಿರುವ ಪ್ರಯುಕ್ತ ಹೋರಾಟ ಮಾಡಿರುವರಲ್ಲಿ 22 ಜನರು ಸುಮಾರು 2 ವರ್ಷಗಳ ಕಾಲ ಕೋರ್ಟ್ ಅಲೆದಾಡಿರುವ ಪ್ರತ್ಯಕ್ಷ ಸಾಕ್ಷಿ ರಾಜ್ಯದಲ್ಲಿದೆ. ಹೀಗಿದ್ದರೂ ರಾಜ್ಯದ ಕೇಂದ್ರ ಕಚೇರಿ ಜಿಲ್ಲಾ ಕಚೇರಿಗಾಗಿ ಹೋರಾಟ ಮಾಡಿ ಕೋರ್ಟ್ ಅಲೆದಿರುವ ವಿಶೇಷಚೇತನ ಹೋರಾಟಗಾರರ ಬಗ್ಗೆ ಸ್ವಲ್ಪವೂ ತಲೆಕೆಡಿಸಿಕೊಂಡಿಲ್ಲ.
ಜಿಲ್ಲಾ ಕಚೇರಿ ಮಿನಿ ವಿಧಾನಸೌಧ ಕಲಬುರಗಿಗೆ ಸ್ಥಳಾಂತರವಾಗಲಿಲ್ಲ. ಸ್ವಂತ ಮನೆಯಿಂದ ದುಡಿಮೆಯ ಹಣ ಖರ್ಚು ಮಾಡಿ ಕೋರ್ಟ್ ಅಲೆದಾಡುವ ಪರಿಸ್ಥಿತಿ ಹೋರಗಾರರಿಗೆ ತಪ್ಪಲಿಲ್ಲ. ಕೊನೆಗೆ ಮನೆಯವರಿಂದ ಬೈಸಿಕೊಂಡು ಕೋರ್ಟ್ ಖರ್ಚಾಲೆಯಲು ಮಾಡಿರುವುದಕ್ಕೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿಯಿಂದ ಕಷ್ಟ ಅನುಭವಿಸುವುದು ಬಂತು. ಹೀಗೆ ರಾಜ್ಯದಲ್ಲಿ ಸುಮಾರು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕಚೇರಿ ಅಂಗವಿಕಲರಿಗೆ ಸೂಕ್ತ ಸ್ಥಳಗಳಲ್ಲಿ ಇಲ್ಲದಿರುವ ಬಗ್ಗೆ ಕಾರವಾರ ಜಿಲ್ಲೆಯ ಕಚೇರಿ ಪರಿಸ್ಥಿತಿ ಈಗಾಗಲೇ ಚಾನೆಲ್ ವರದಿ ಮಾಡಿದೆ. ಈ ಸಂದರ್ಭದಲ್ಲಿ ಇಲ್ಲಿಯ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಕಚೇರಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಪಕ್ಕದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿರುವ ಬಗ್ಗೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತ ಪಿ. ಯೇಸುನಾಥನ್ ಅವರು ಪ್ರತ್ಯಕ್ಷವಾಗಿ ಭೇಟಿ ನೀಡಿ ವರದಿ ಮಾಡಿರುವುದು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಚಾನೆಲ್ ಬಳಗದಿಂದ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತದೆ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ ವಿಜಯನಗರ ಜಿಲ್ಲೆಯಲ್ಲಿ ತುಂಬ ಕಷ್ಟ. ಎಷ್ಟು ಕಷ್ಟ ಅಂದರೆ ಆಟೋದಲ್ಲಿ 200 ರೂಪಾಯಿ ಕೊಟ್ಟು ಬರಬೇಕು. ಈಗ ತುಂಬ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದಾರೆ. ಹೊಸ ಬಿಲ್ಡಿಂಗು. ನೋಡಿ, ಇವರೆಲ್ಲ ಇದ್ದಾರೆ. ಇವ್ರು ಮೇನು ಹಾಕ್ರಿ ಲೈಟ್, ಕರೆಂಟ್ ಬಿಲ್ ಕಮ್ಮಿ ಆಗ್ತದೆ, ಹಾಕಿ.
ಯಾವ್ದಕ್ಕ ಎಲ್ಲಿ ವರದಿ ಕೊಡಕತ್ತಾರ ಗೊತ್ತಿಲ್ಲ.
ಇಲ್ಲ ಬರಬೇಕು, ನೀವೆಲ್ಲ ಬರಲಿಲ್ಲ ಅಂದ್ರೆ ಹೆಂಗಾಗ್ತದೆ? ಹಾಂ, ತುಂಬ ಅನುಕೂಲ ಆಗ್ತದೆ. ಯಾಕಂದರೆ ನಾವು 100 ರೂಪಾಯಿ ಕೊಟ್ಟು ಆಟೋದಲ್ಲಿ ಅಲ್ಲಿ ಬಂದು ಮಧ್ಯದಲ್ಲಿ ಹೇಳಿದ್ಕಿಂತ ಈಗ ತುಂಬ ಹತ್ರ ಆಗ್ತದೆ ಇದು. ಅದರಿಂದ ನಾನು ಪ್ರತಿಯೊಬ್ಬರಿಗೂ ನಾನು ಇದು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತೀನಿ. ಈ ರೀತಿ ಎಲ್ಲ ಖಾಸಗಿ ಬಿಲ್ಡಿಂಗ್ನ ಹೋಗ್ಬಿಟ್ಟು ಈ ಥರ ಸರ್ಕಾರಿ ಕಚೇರಿಗಳಲ್ಲಿ ಮಾಡಿದ್ರೆ ಅತ್ಯುತ್ತಮವಾಗಿರುತ್ತಲ್ಲ. ವಿಶೇಷ ಅಂದರೆ ಎಲ್ಲ ಅನುಕೂಲಗಳಾಗ್ತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಒಂದು ವರದಿ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬ ಕಷ್ಟಪಟ್ಟು ಈ ಕಡೆ ಎಲ್ಲ ಬಂದರೆ ಕಷ್ಟ ಆಗ್ತದೆ.
ಇದು ಎದುರುಗಡೆ ಇರೋದು ಮಾನ್ಯ SP madam ಇದ್ದಾರಲ್ಲ, ಜಾನ್ವಿ ಮೇಡಮ್ ಕಚೇರಿ ಇದೇನೆ. ನಾವು SP madam ತುಂಬ ಆತ್ಮೀಯರು ಕೂಡ ಇದ್ದಾರೆ. ನಾನು ತುಂಬ ಮನವಿಯೆಲ್ಲ ಕೊಟ್ಟಾಗ ಅವರೆಲ್ಲ ತುಂಬ ಸ್ಪಂದಿಸ್ತಾರೆ. ನಮಗೇನು ಸಮಸ್ಯೆ ಆಗೋದಿಲ್ಲ. ಯಾಕಂದರೆ ಇದು ವಿಶೇಷ ಚೇತನರ ವಿಕಲಚೇತನರದ್ದು ಕಚೇರಿ ಇರೋದ್ರಿಂದ, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ ಇರೋದ್ರಿಂದ ಮಾನ್ಯ SP madam ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಇಲ್ಲಿ ನಮಗೆ ತುಂಬ ಹತ್ರ ಆಗ್ತದೆ. ಯಾವುದೇ ಇದಾದ್ರೂ ಒಳ್ಳೆಯ ಕೆಲಸ ಆಗ್ತದೆ. ಅದರಿಂದ ಸ್ನೇಹಿತರೆ, ನಾವು ಕೂಡ ತುಂಬ ಕಷ್ಟಪಡ್ತಿದ್ದು. ಅಲ್ಲಿಗೆ ಬಸ್ಸು ಬರೋದಿಲ್ಲ. ನಾವು ಇದುವಲ್ಲ, ಅಲ್ಲಿ ಬಸ್ಸೇ ಬರೋದಿಲ್ಲ. ಅಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ ಅಂತ ಅಲ್ಲಿ ಬಸ್ಸು ಬರೋದಿಲ್ಲ, ಆಟೋನೂ ಬರೋದಿಲ್ಲ. ಕ್ಲೀನಾಗಿ ಬಾಡಿಗೆ ಮಾಡ್ಕೊಂಡು 100 ರೂಪಾಯಿ ಕೊಟ್ಟು ಬರಬೇಕು, ಅಂಥ ವ್ಯವಸ್ಥೆ ಆಗ್ಬಿಟ್ಟಿತ್ತು ಅಲ್ಲಿ. ಆದರೆ ನಮ್ಮ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಪ್ರಯತ್ನ ಪಟ್ಟು ಮಾನ್ಯ ಜಿಲ್ಲಾಡಳಿತ ಮಾತಾಡಿ ಈಗ ಅಲ್ಲಿ ಒಂದು ನಮಗೆ ಕಚೇರಿ ಮಾಡಿದರೆ ಈಗ ಸೋಮವಾರ ಉದ್ಘಾಟನೆ ಆಗ್ತದೆ. ಇದು ಸೋಮವಾರನೇ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಈಗ ವೈಯರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾನು ಒಂದು ಅವ್ರ ಹತ್ರ ಕೇಳೋಣ ಅಂತ ಸರ್ ಮಾತಾಡಿದ್ದೀನಿ. ಇಲ್ಲ, ಇನ್ನೂ ಉದ್ಘಾಟನೆನೇ ಆಗಿಲ್ಲ, ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರಲ್ಲ, ಸೋಮವಾರ ಬನ್ನಿ ಅಂದರೆ ನಾನು ಸೋಮವಾರ ನಾನು ಇರೋದಿಲ್ಲ, ಜಾತ್ರೆ ಇದೆ ನನಗೆ ಗವಿಮಠ, ಅದರಿಂದ ನಾನು ಹೋಗ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಲ್ಲಿರುವ ಪ್ರತಿಯೊಬ್ಬರಿಗೂ, ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ನೀವು ಇಷ್ಟೆಲ್ಲ ಬೆಳೆಸಿದ್ದೀರಿ. ಈಗ ನೀವೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಅತಿಯಾಗಿ ನೋಡಿ, ಶೇರ್ ಮಾಡಿ ಬೆಳೆಸ್ತಾ ಇದ್ದೀರಿ. ಪ್ರತಿದಿನ ಪ್ರತಿ ಹೊಸ ಹೊಸ ಸುದ್ದಿಗಳು ಬರ್ತಾ ಇರುತ್ತೆ. ನಿಮ್ಮ ಕಾರ್ಯಕ್ರಮ ಏನೇ ಇದ್ರೂ ನಮ್ಮ ಬಳಿ ಹೇಳಿದರೆ ನಾನೇ ವರದಿ ತಗೊತೀನಿ ಬಂದು. ಮತ್ತು ನಮ್ಮ ಬಸವರಾಜ್ ಸರ್ ಕೂಡ ಬರ್ತಾರೆ. ಅದರಿಂದ ನಾನು ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಧನ್ಯವಾದ, ಶುಭ ದಿನ.